ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ.
ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ.
ಮಕ್ಕಳನ್ನ ಶಾಲೆಗೆ ಕಳುಹಿಸೋದು ಓದ್ಲಿ ಅಂತ ಹೇಳಿ, ಇನ್ನು ಶಾಲೆಯನ್ನ ಯಾವ ರೀತಿಯಾಗಿ ಇಟ್ಕೊಳ್ತಾರೆ ಅನ್ನೋದು ಕೂಡ ಒಂದ್ ಕಡೆ ಪ್ರಶ್ನೆ ಆಗುತ್ತೆ. ಶಾಲೆ ಚೆನ್ನಾಗಿದ್ರೆ ಮಕ್ಕಳುಗಳು ಬರ್ತಾರೆ, ಓದ್ತಾರೆ ಅನ್ನುವಂತಹ ಪ್ರಶ್ನೆಗಳು. ಬಟ್ ಆದ್ರೆ ಇಲ್ಲಿ ಅದ್ಯಾವುದು ಕೂಡ ಕಾಣ ಸಿಗ್ತಾ ಇಲ್ಲ. ಇದೇನ್ ಶಾಲೆಯೋ ಸಂಡಿಗೆ ತಯಾರಿಸುವಂತಹ ಫ್ಯಾಕ್ಟರಿಯೋ ಅನ್ನುವಂತಹ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಸರ್ಕಾರಿ ಶಾಲೆಯಲ್ಲೇ ಶಿಕ್ಷಕಿಯರಿಂದ ಸಂಡಿಗೆ ತಯಾರಿಕೆ ಮಾಡಲಾಗ್ತಾ ಇದೆ. ಕೆರೂರ ಗ್ರಾಮದ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಕಂಡು ಬಂದಂತಹ ದೃಶ್ಯಗಳು. Belgavi ಜಿಲ್ಲೆಯ ಚಿಕ್ಕೋಡಿ ಕೆರೂರ ಗ್ರಾಮದ ಶಾಲೆ ಇದು. ಶಾಲಾ ಶಿಕ್ಷಕಿಯರಿಂದಲೇ ಸಂಡಿಗೆ ತಯಾರಿಕೆ ಕಾರ್ಯಗಳಾಗ್ತಾ ಇದೆ. 4 ಜನ ಅತಿಥಿ ಶಿಕ್ಷಕಿಯರಿಂದ ಸಂಡಿಗೆ ತಯಾರಿಕೆ. ಬಿಸಿಯೂಟ ನೀಡುವ ಕೋಣೆಯಲ್ಲೇ ಸಂಡಿಗೆಯನ್ನ ತಯಾರು ಮಾಡ್ತಾ ಇದ್ದಾರಂತೆ. ಬಿಸಿಯೂಟ ಸಾಮಗ್ರಿಗಳನ್ನೇ ಬಳಸಿ ಸಂಡಿಗೆ ತಯಾರಿ ಮಾಡ್ತಾ ಇದ್ದಾರೆ. ತಮ್ಮ ಸ್ವಂತ ಮನೆ ಬಳಕೆಗೆ ಸಂಡಿಗೆಯನ್ನ ತಯಾರಿಸ್ತಾ ಇದ್ದಾರೆ ಟೀಚರ್ಸ್. ವಿದ್ಯಾರ್ಥಿಗಳಿಂದ ನಗೆ ಪಾಟಲಿಗೆ ಈಡಾದಂತಹ ಶಾಲಾ ಶಿಕ್ಷಕಿಯರು, ಏನೋ ಬಿಡಪ್ಪ ಪಾಪ ಮಕ್ಕಳಿಗೆ ಅಂತ ಹೇಳಿ ಸಂಡಿಗೆ ತಯಾರಿ ಮಾಡ್ತಾರೆ ಅಂತಂದ್ರೆ ಓಕೆ, ಒಪ್ಕೊಳ್ಬೋದು. ಮೆಚ್ಚುಗೆಗಳು ಕೂಡ ವ್ಯಕ್ತವಾಗ್ತವೆ. ಶಿಕ್ಷಕಿಯರೇ ಮಕ್ಕಳಿಗೆ ಸಂಡಿಗೆ ತಯಾರು ಮಾಡ್ಕೊಡ್ತಾ ಇದ್ದಾರೆ ಅಂತ ಹೇಳಿ ಶಿಕ್ಷಕಿಯರಿಗೆ ಮೆಚ್ಚುಗೆಗಳನ್ನ ಕೂಡ ವ್ಯಕ್ತಪಡಿಸ್ತಾರೆ. ಗ್ರಾಮಸ್ಥರು ಕೂಡ ಖುಷಿ ಪಡ್ತಾರೆ. ಎಂತ ಟೀಚರ್ಸ್ಗಳು ನಮ್ಮ ಮಕ್ಕಳು ಅವರ ಕೈಯಲ್ಲಿ ಪಾಠವನ್ನ ಕಲಿತಾ ಇದ್ದಾರೆ, ಎಂತ ಶಾಲೆಗೆ ನಾವು ಸೇರಿಸಿದೀವಿ ಅಂತ ಖುಷಿ ವ್ಯಕ್ತಪಡಿಸ್ತಾರೆ. ಆದ್ರೆ ತಮ್ಮ ಮನೆಯ ಬಳಕೆಗೆ ಅಂತ ಹೇಳಿ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮನೆ ಬಳಕೆಗೆ ಅಂತ ಹೇಳಿ ಸಂಡಿಗೆಯನ್ನ ತಯಾರಿ ಮಾಡಿರುವಂತಹ ದೃಶ್ಯಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಇದು ಶಾಲೆಯಲ್ಲಿ ಆಗಿರುವಂತಹ ಘಟನೆ. ಇದು ಶಾಲೆಗೆ ಮಕ್ಕಳಿಗೆ ಓದೋದಕ್ಕೆ ಅಂತ ಕಳುಹಿಸಲಾಗತ್ತೆ. ಆದ್ರೆ ಶಾಲೆ ಮಕ್ಕಳೇ ಇದೀಗ ಟೀಚರ್ಸ್ಗಳನ್ನ ನೋಡಿ ನಗ್ತಾ ಇದ್ದಾರೆ. ಇದೇ ನಮ್ಮ ಶಾಲೆನೋ ಅಥವಾ ಸಂಡಿಗೆ ಮಾಡುವಂತಹ ಫ್ಯಾಕ್ಟ್ರಿನೋ ಅನ್ನುವಂತಹ ಮಟ್ಟಿಗೆ ಮಕ್ಕಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನ್ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ ನಮ್ಮ ಟೀಚರ್ಸ್ಗಳು?
ಅದು ಕೂಡ ತಮ್ಮ ಮನೆಯಿಂದ ವಸ್ತುಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಈ ರೀತಿಯಾದಂತಹ ತಯಾರಿಗಳನ್ನು ಮಾಡ್ತಾ ಇಲ್ಲ. ಶಾಲೆಗೆ ಸರ್ಕಾರದಿಂದ ಒಂದಷ್ಟು ಬೇಳೆ, ಅಕ್ಕಿ, ಮಕ್ಕಳಿಗೆ ಬೇಕಾದಂತಹ ಊಟದ ವ್ಯವಸ್ಥೆಗೆ ಬೇಕಾದಂತಹ ಸಾಮಗ್ರಿಗಳನ್ನ ಏನ್ ಕೊಟ್ಟಿರ್ತಾರೋ ಅದರಲ್ಲಿ ಆಗಿರುವಂತಹ ಘಟನೆ ಇದು. ಚಿಕ್ಕೋಡಿಯಲ್ಲಿ ಆಗಿರುವಂತಹ ಘಟನೆ ಇದು. ಶಿಕ್ಷಕಿಯರು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಳ್ಳೋದು ಬಿಟ್ಟು ಸಂಡಿಗೆ ಮಾಡ್ಕೊಂಡು ಕೂತಿದ್ದಾರೆ. ಸಂಡಿಗೆ ಮಾಡ್ಬೇಕು ಅಂತಂದ್ರೆ ಹೋಗಿ ಮನೇಲಿ ಕೂತ್ಕೊಂಡು ಸಂಡಿಗೆ ಮಾಡ್ಕೊಂಡು ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಜೀವನ ಸಾಗಿಸಿ. ಯಾಕೆ ಬೇಕು ನಿಮ್ಗೆ ಈ ರೀತಿಯಾದಂತಹ ಕೆಲಸಗಳು? ನಾನು ಶಿಕ್ಷಕಿ ನಾನು ಶಿಕ್ಷಕಿ ಅಂತ ಹೇಳ್ಕೊಂಡು ತಿರ್ಗಾಡುವಂತಹ ಕೆಲಸ ಯಾಕೆ ಬೇಕು ನಿಮ್ಗೆ? ಆರಾಮಾಗಿ ಮನೇಲಿ ಕೂತ್ಕೊಂಡು ಸಂಡಿಗೆ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದಲ್ಲ. ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಕಲಿಸೋದು ಬಿಟ್ಟು ಶಿಕ್ಷಕಿಯರು ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಶಾಲೆಯಾಗಿಲ್ಲ, ಇದು ಫ್ಯಾಕ್ಟರಿ ಆಗೋಗ್ಬಿಟ್ಟಿದೆ ಅಂತ ಹೇಳಿ. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಅಜಿತ್ ಸಣ್ಣಕ್ಕಿ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ಏನು ಅಜಿತ್, ಶಿಕ್ಷಕಿಯರು ಶಾಲೆಗೆ ತೆರಳಿ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡೋದನ್ನ ಕಂಡಿದ್ದೀವಿ. ಅದೇ ರೀತಿಯಾಗಿ ಶಿಕ್ಷಕಿಯರು ಏನಾದರೂ ಸ್ವಂತ ಖರ್ಚಿನಲ್ಲಿ ಮಕ್ಕಳಿಗೆ ಏನಾದರೂ ಕೊಡಿಸೋದು ಅಥವಾ ಅವರಿಗೆ ತಯಾರಿ ಮಾಡಿಕೊಂಡು ತಿಂಡಿಗಳನ್ನ ಕೊಡೋದನ್ನ ಗಮನಿಸಿದ್ದೀವಿ, ಮೆಚ್ಚುಗೆಗಳನ್ನ ಕೂಡ ವ್ಯಕ್ತಪಡಿಸಿರ್ತಾರೆ. ಈ ಶಾಲೆಯ ಅವ್ಯವಸ್ಥೆ ಏನಿದು, ಏನಿದು ಶಿಕ್ಷಕಿಯರ ಕಥೆ ಅಂತ?
ಹೌದು ರಮ್ಯಾ, ಏನಂದ್ರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಒಂದು ಕೆರೂರು ಗ್ರಾಮದಲ್ಲಿ ನಡೆಯುವ ಘಟನೆ ಇದು. ಏನು ಟೀಚರ್ಸ್ ಇವರು ಒಂದು ವಿದ್ಯಾಭ್ಯಾಸ ಕಲಿಸೋದು ಬಿಟ್ಟು ಅಲ್ಲಿ ಒಂದು ಹಪ್ಪಳ ಮಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ಒಂದ್ ನೋಡ್ಬಹುದು, ಏನಲ್ಲಿ ಬಿಸಿ ಊಟಕ್ಕೆ ಸಂಬಂಧಪಟ್ಟಂಗೆ ಗ್ಯಾಸ್ ಇರ್ಬೋದು, ಪಾತ್ರೆ ಇರ್ಬೋದು, ಮಕ್ಕಳಿಗೆ ಒಂದು ಬಿಸಿ ಊಟ ಸೌಲಭ್ಯ ಆಗಲು ಸರ್ಕಾರದಿಂದ ಒಂದು ಸವಲತ್ತು ಮಾಡಿದ್ರು. ಬಟ್ ಇವರು ಅಲ್ಲಿ ಟೀಚರ್ಸ್ ಏನ್ ಇರುತ್ತಲ್ಲ, ಅವ್ರು ಏನಾದ್ರು ಇದೆಲ್ಲ ಸಾಮಗ್ರಿಗಳು ಬಳಕೆ ಮಾಡ್ಕೊಂಡು ಅಲ್ಲಿ ಒಂದು ಹಪ್ಪಳ ಕೂಡ ಒಣಾಕ್ ಹಾಕಿರ್ಬೋದು, ಒಂದು ಸ್ಕೂಲ್ ಮೇಲೆ ಒಣಾಕ್ ಹಾಕಿರ್ತಾರೆ. ಅದು ಅಲ್ಲೇ ಮಾಡುತ್ತಿರೋದಂದ್ರ ದೃಶ್ಯಾವಳಿ ಕೂಡ ಕಂಡು ಬಂತೆ. ಅದು ಏನ್ ಗ್ರಾಮಸ್ಥರು ಈ ಸ್ಕೂಲು ಏನ್ ಯಾವ್ದೋ ಕಾರ್ಖಾನೆ ಏನ್ ಗೊತ್ತಾಗ್ತಿಲ್ಲ ಅಂತ ಹೇಳಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧಪಟ್ಟಂಗೆ ಏನ್ BO ಇರ್ಬೋದು, DDPI ಇರ್ಬೋದು, ಅದ್ರ ಸಂಬಂಧಪಟ್ಟಂಗೆ ಅವರು ಆಕ್ರೋಶ ಕೂಡ ವ್ಯಕ್ತಪಡಿಸಿ ಇವ್ರ ಮೇಲೆ ಯಾವುದೇ ರೀತಿಯ ನಾವು ಕಾನೂನು ಕ್ರಮ ಕೈಗೊಳ್ಳುತ್ತ ಅಂತ ಹೇಳಿ ಅವರೊಂದು ಆಶ್ವಾಸನೆ ಕೊಟ್ಟಿದ್ದಾರೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.